ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ಖಾಲಿ ನಿವೇಶನ, ಖಾಲಿ ನಿವೇಶನ, ಸಾಗುವಳಿ ಚೀಟಿ, ಸಾಗುವಳಿ ಚೀಟಿ, ಸಾಗುವಳಿ ಚೀಟಿ, ಬಂಡವಾಳಶಾಹಿಗಳಿಗೆ, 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 ಲಂಚಕೋರರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಾನೂನಂತೆ ಕಾನೂನು,
ನಮ್ಮ ಹಕ್ಕು. ಬೇಕು. ಬೇಕು. ಬೇಕೇ ಬೇಕು. ಧಿಕ್ಕಾರ. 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 ರಪ್ಪನಂತೆ ಕಾನೂನು,
ಕಾನೂನಂತೆ ಕಾನೂನು ಬೇಕೇ ಬೇಕು.
ಬೇಕು.
D S S, D S S, D S S.
ಜಿಂದಾಬಾದ್. ಜಿಂದಾಬಾದ್.
ಗಡಿನಾಡು ರೈತ ಸಂಘಕ್ಕೆ, ಗಡಿನಾಡು ರೈತ ಸಂಘಕ್ಕೆ.
ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ತಾಯಂದಿರ ಕೈಯೊಳಗೆ, ತಾಯಂದಿರ ಕೈಯೊಳಗೆ ಕೇಳುವ ಮರವಾದೆ, ನಾನಾರಿಗೆಲ್ಲ ಬಿದಿರು ನಾನಾರಿಗೆಲ್ಲಾದರು. ಅಂಬಿಗನಿ ಕೋಲಾದೆ, ಗಂಡಿಗೆ ಬಾಸಿಂಗವಾದೆ, ಗಂಡಿಗೆ ಬಾಸಿಂಗವಾದೆ, ಗಂಡಿಗೆ ಬಾಸಿಂಗವಾದೆ, ಗಂಡಿಗೆ ಬಾಸಿಂಗವಾದೆ. ಈಟುಳ್ಳ ಹುಡುಗನಿಗೆ, ಈಟುಳ್ಳ ಹುಡುಗನಿಗೆ ಬ್ಯಾಟಾದ ಬಳಿಗಾದೆ, ನಾನಾರಿಗೆಲ್ಲಾದರು ಬಿದಿರು ನಾನಾರಿಗೆಲ್ಲಾದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಏಳು ತಾಲೂಕಲ್ಲಿ ಕೂಡ ರೈತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಏನ್ ಭೂರಹಿತ ಬಡವರಿದ್ದಾರೆ, ಸರ್ಕಾರಿ ಭೂಮಿಗಳಲ್ಲಿ ಉಳುಮೆ ಮಾಡ್ತಾ form fifty, fifty three, fifty seven ಅರ್ಜಿಗಳನ್ನ ಹಾಕೊಳ್ಳೋ ಮುಖಾಂತರ ಇಡೀ ಸರ್ಕಾರಕ್ಕೆ ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ಅಷ್ಟು ವರ್ಷಗಳಿಂದ ಕೂಡ ಬಡವರು ಅರ್ಜಿಗಳನ್ನ ಹಾಕಿದ್ರು ಕೂಡ ಇಡೀ ಬಂಡವಾಳಶಾಹಿಗಳ ಪರವಾಗಿ ಮತ್ತು ಶ್ರೀಮಂತರ ಪರವಾಗಿ ಕೆಲವರು ಮಾತ್ರ ಇಟ್ಟು ಇನ್ನು ಬಡವರನ್ನೆಲ್ಲ ಕೂಡ ಕೂಡ ಮಂಜೂರು ಮಾಡದೆ ವಂಚನೆ ಮಾಡ್ತಾ ಇರ್ತಕ್ಕಂಥ ನೋಡಿದಾಗ ಇವರು ನಿಜವಾಗ್ಲೂ ಕೂಡ ಬಡವರ ಪರವಾಗಿಲ್ಲ, ಬಂಡವಾಳಶಾಹಿಗಳ ಪರವಾಗಿದ್ದಾರೆ, ಶ್ರೀಮಂತರ ಪರವಾಗಿದ್ದಾರೆ ಅಂತಕ್ಕಂಥದ್ದನ್ನ ನಮಗ್ ಕಾಣಿಸ್ತದೆ.
From Satish
ಅದೇ ದೃಷ್ಟಿಯಲ್ಲಿ ಸುಮಾರು ಬಾರಿ ಎ ಸಿ ಕಚೇರಿ ಮುಂದೆ, ತಹಸೀಲ್ದಾರ್ ಮುಂದೆ, ಡಿ ಸಿ ಕಚೇರಿಗಳ ಮುಂದೆ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಮನವಿ ಪತ್ರಗಳು ಕೊಟ್ಟರು ಕೂಡ ಬರೀ ಮನವಿ ಪತ್ರಗಳನ್ನು ಕಸದ ಬುಟ್ಟಿಗೆ ಹಾಕ್ತಕ್ಕಂಥ ಕೆಲಸ ಆಗ್ತಾ ಇದೆ ವಿನಃ ಬಡವರಿಗೆ ಭೂಮಿ ಕೊಡ್ತಕ್ಕಂಥ ವಿಚಾರ, ಮನೆ ಕೊಡ್ತಕ್ಕಂಥ ವಿಚಾರ, ನಿವೇಶನ ಕೊಡ್ತಕ್ಕಂಥ ವಿಚಾರ, ಅಥವಾ ಬಡವರಿಗೆ ಆ ಕೇರಿಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥದ್ದು ಕೂಡ ನೋಡಿದಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳನ್ನು ನೋಡಿದ್ದೀವಿ. ಎಪ್ಪತ್ತೈದು ವರ್ಷಗಳಿಂದ ಬಂದಿರತಕ್ಕಂಥ ಬಜೆಟ್ ಎಲ್ಲೋಗಿದೆ, ಯಾರ ಪರ ಸೇರಿದೆ, ಯಾರ ಜೋಬು ತುಂಬಿದೆ ಅಂತಕ್ಕಂಥ ಅನುಮಾನಗಳು ಕೂಡ ಇವತ್ತು ನಮಗೆ ಕಾಡ್ತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಇಪ್ಪತ್ತನೇ ತಾರೀಕಿನಿಂದ ಅನಿರ್ದಿಷ್ಟ ಕಾಲ ಧರಣಿಯನ್ನ ಏಳು ತಾಲೂಕಲ್ಲಿ ಏಕಕಾಲದಲ್ಲಿ ಇವತ್ತು ತಹಸೀಲ್ದಾರ್ ಕಚೇರಿಗಳ ಮುಂದೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಎ ಸಿ ಕಚೇರಿ ಮುಂದೆ ಆ ಅನಿರ್ದಿಷ್ಟ ಭೂಮಿ ವಸತಿ ನಿವೇಶನ ಮತ್ತು S C P T S P ಏನು ಅವ್ಯವಹಾರ ಆಗಿದೆ ಮತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಏನು ಅವ್ಯವಹಾರ ಆಗಿದೆ ತನಿಖೆ ಆಗ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ತನಿಖೆ ಮಾಡಬೇಕು ಅಂತಕ್ಕಂಥ ಇನ್ನೂ ಹಲವು ಹತ್ತು ಹಲವಾರು ಮೂಲಭೂತ ಸೌಲಭ್ಯಗಳನ್ನ ಬಗೆಹರಿಸಬೇಕನ್ನೋ ದೃಷ್ಟಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಎ ಸಿ ಕಚೇರಿ ಮುಂದೆ ಅನಿರ್ದಿಷ್ಟ ಕಾಲ ಧರಣಿಯನ್ನ ಮಾಡ್ತಾ ಇದ್ವಿ. ಇದರ ಬೆಂಬಲವಾಗಿ ಆ ಗಡಿನಾಡು ರೈತ ಸಂಘಟನೆ ಮತ್ತು ಇನ್ನಿತರ ಎಲ್ಲ ಆ ಸಾಮಾಜಿಕ ಪ್ರಗತಿಪರ ಸಂಘಟನೆಗಳು ಪಕ್ಷಾತೀತವಾಗಿ ನಾವೆಲ್ಲ ಕೂಡ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನ ಬಂದು ನಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾ ಜಿಲ್ಲಾಧಿಕಾರಿಗಳು ಕೂಡ ಮೊದಲನೇ ದಿನ ಎ ಸಿ ಅವರು ಮತ್ತು ತಹಸೀಲ್ದಾರ್ ಕೂಡ ಬಂದು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಅವರಿಗೆ ನಾವೊಂದು ಮನವಿಯನ್ನ ಕೊಟ್ಟಿದ್ದೀವಿ. ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂದ್ರೆ ಬರೀ ಮನವಿ ಪತ್ರಗಳ ಸ್ವೀಕಾರ ಇಂಪಾರ್ಟೆಂಟ್ ಅಲ್ಲ, ಇದು ಕಾರ್ಯರೂಪಕ್ಕೆ ಬಂದ್ರೆ ಮಾತ್ರ ಇಡೀ ದಲಿತ ಸಂಘರ್ಷ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಜಿಲ್ಲಾದ್ಯಂತ ಎಲ್ಲಾ ತಾಲೂಕಿನ ಮೂಲಭೂತ ಸೌಲಭ್ಯಗಳನ್ನು ಸ್ಥಳೀಯವಾಗಿ ಬೇಡಿಕೆಗಳನ್ನು ಇಟ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ. ಅವ್ರ ಬೇಡಿಕೆಗಳನ್ನ ಈಡೇರಿಸಿದ್ದ ಆದಲ್ಲಿ ಮತ್ತೆ ನಿಮ್ಮ ಒಟ್ಟಾರೆ ಒಂದು ಚರ್ಚೆ ಮಾಡಿ ಅದು ಪ್ರಗತಿಯನ್ನ ನೋಡಿ ಮತ್ತೆ ನಾವು ಸಭೆ ಮಾಡೋ ಮುಖಾಂತರ ನಮ್ಮದು ಅಂತಿಮ ಒಂದು ತೀರ್ಮಾನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತಿಳಿಸಿದ್ವಿ. ಆ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು ಕೂಡ ಆ ಪ್ರಗತಿಯನ್ನ ಕಾಣಲಿಕ್ಕೆ ಸಂಬಂಧಪಟ್ಟಂತ ಯಾವ ಯಾವ ಇಲಾಖೆಗಳಿದಾವೆ ಆ ಇಲಾಖೆಯ ಮುಖ್ಯಸ್ಥರನ್ನ ಫೀಲ್ಡ್ ಕಳಿಸಿ ಪ್ರಗತಿಯನ್ನು ಕಾಣೋದಕ್ಕೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ಭಾವಿಸ್ತಾ ಇದ್ವಿ. ಇದು ಯಾವುದೇ ರೀತಿಯಾದ್ರೂ ಕೂಡ ಒಂದು ವಾರ ಆಗ್ಲಿ, ಹದಿನೈದು ದಿವಸ ಆಗ್ಲಿ ಧರಣಿ ವಾಪಸ್ ಪಡಿತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಪ್ರಗತಿ ಕಾಣೋವರೆಗೂ ಕೂಡ ನಮ್ಮ ಹೋರಾಟ ಇರ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಸಾಕಷ್ಟು ಸಂಘ, ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ, ರೈತ ಪರ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾವೆ, ಅಹಿಂದ ಸಂಘಟನೆಗಳು ಕೂಡ ನಮ್ಗೆ ಬೆಂಬಲ ಕೊಟ್ಟಿದ್ದಾವೆ, ಮತ್ತು ಗಡಿನಾಡು ರೈತ ಸಂಘಟನೆ ಕೂಡ ಬೆಂಬಲ ಕೊಟ್ಟಿದ್ದಾವೆ, ಮತ್ತೆ ದಲಿತ ಪರ ಸಂಘಟನೆಗಳು ಕೂಡ ಕೆಲವಾರು ಸಂಘಟನೆಗಳು ನಮ್ಮ ಪರವಾಗಿ ಬಂದು ಆ ಧ್ವನಿ ಎತ್ತ ಮುಖಾಂತರ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾವೆ. ಇನ್ನು ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆಗೆ, ಯಾಕಂದ್ರೆ ಇದು ಪಕ್ಷಾತೀತವಾದಂತ ಮತ್ತು ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ ನಮ್ಮ ಆ, ಹೋರಾಟ ಇರ್ತಕ್ಕಂಥದ್ದು. ಏನು ಜಿಡ್ಡು ಕಟ್ಟಿರ್ತಕ್ಕಂಥ ಆಡಳಿತ ಯಂತ್ರಾಂಗ ಇದೆ, ಆ ಯಂತ್ರಾಂಗ ಜಿಲ್ಲಾ ಆಡಳಿತ ವಿರುದ್ಧ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಬಡವರ ಪರವಾಗಿ ಕೆಲಸ ಮಾಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮನೆ ಇಲ್ದಿರ್ತಕ್ಕಂಥವ್ರಿಗೆ ಮನೆ ಕೊಡ್ತಕ್ಕಂಥದ್ದು, ನಿವೇಶನ ಇಲ್ದಿರ್ತಕ್ಕಂಥ ನಿವೇಶನ ಕೊಡಿ, ಉಳುಮೆ ಮಾಡ್ತಕ್ಕಂಥ ಬಡವರಿಗೆ, ರೈತರಿಗೆ ಭೂಮಿಯನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು. ಮತ್ತೆ ಏನು ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಇಲಾಖೆ ಆಗಿರ್ಬೋದು, ಅಥವಾ ವಾಲ್ಮೀಕಿ ಅಭಿವೃದ್ಧಿ ಇಲಾಖೆ ಆಗಿರ್ಬೋದು, ಏನು ಹಾಸ್ಟೆಲ್ಗಳಲ್ಲಿ ಅವ್ಯವಹಾರ ನಡೀತಿದೆ ಮತ್ತು ಹಾಸ್ಟೆಲ್ಗಳಲ್ಲಿ ವಾರ್ಡನ್ಗಳಿಲ್ಲ ಅಂತ ಕಡೆ ತುಂಬಿಸುವಂತ ವ್ಯವಸ್ಥೆ ಇವತ್ತು ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಈ ಒಂದು ಹೋರಾಟನ ಎತ್ಕೊಂಡಿದ್ದೇವೆ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲಾ ಆಡಳಿತ ಯಂತ್ರಾಂಗ ಯ- ಆ, ಸಾಕಷ್ಟು ಆ, ಪ್ರಗತಿಯನ್ನ ಕೊಡ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಮುಂದಿನ ಹೋರಾಟ ನಾವೆಲ್ಲ ಕೂಡ ಮಾತಾಡಿ ಒಂದು ತೀರ್ಮಾನ ಮಾಡ್ಬೇಕು.